ನಾನಿವತ್ತು ನಮ್ಮೂರು ಶಿಕಾರಿಪುರದ ಪ್ರಸಿದ್ಧ ದೇವಸ್ಥಾನ ಶ್ರೀ ಹುಚ್ಚರಾಯಸ್ವಾಮಿ ದೇವಸ್ಥಾನದ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡಿಕೊಡ್ತೀನಿ. ಈ ದೇವಸ್ಥಾನ ಸುಮಾರು ಹದಿನೇಳನೇ ಶತಮಾನದ್ದು ಅಂತ ಹೇಳಲಾಗುತ್ತದೆ. ಸಾವಿರದ ಒಂಬೈನೂರ ನಲವತ್ತೊಂದರ ಮೈಸೂರು ಪುರಾತತ್ವ ಇಲಾಖೆಯ ವರದಿ ಪ್ರಕಾರ ಈ ದೇವಸ್ಥಾನವನ್ನು ವೀರಶೈವರಾದ ಹುಚ್ಚರಾಯ ಸ್ವಾಮಿಯವರು ನಿರ್ಮಿಸಿದರು ಅಂತ ಹೇಳಲಾಗುತ್ತೆ. ಇದರ ಇತಿಹಾಸ ಏನಪ್ಪ ಅಂದರೆ, ಶ್ರೀಕೃಷ್ಣ ದೇವರಾಯರ ಆಸ್ಥಾನ ಗುರುಗಳಾಗಿದ್ದ ಶ್ರೀ ವ್ಯಾಸರಾಯ ಸ್ವಾಮಿಗಳು ಹಂಪೆಯಲ್ಲಿ ಯಂತ್ರೋದ್ಧಾರ ಹನುಮಂತನನ್ನು ಪ್ರತಿಷ್ಠಾಪಿಸಿದ ನಂತರ ಧರ್ಮ ಜಾಗೃತಿಯ ಹಿನ್ನೆಲೆಯಲ್ಲಿ ಹಲವು ಆಯ್ದ ಸ್ಥಳಗಳಲ್ಲಿ ಹನುಮಂತನ ಪ್ರತಿಷ್ಠಾಪನೆ ಮಾಡುವ ಪದ್ಧತಿಯನ್ನು ಇಟ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಇವರಿಗೆ ಶಿಕಾರಿಪುರದ ಪೂರ್ವ ದಿಕ್ಕಿನಲ್ಲಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡುವಂತೆ ಪ್ರೇರೇಪಣೆಯಾಗುತ್ತೆ. ಹಾಗೆಯೇ ಶಿಕಾರಿಪುರದ ಹುಚ್ಚಪ್ಪ ಒಡೆಯರವರ ಕನಸಲ್ಲೂ ಆಂಜನೇಯ ಸ್ವಾಮಿ ಕಾಣಿಸ್ಕೊಂಡು ತಾವು ಇಲ್ಲಿನ ವಿಶಾಲವಾದ ಕೆರೆಯಲ್ಲಿ ಬಸವನ ತುಂಬಿನ ಬಳಿ ಮೂರ್ ಮೂರ್ತಿಯಾಗಿ ಇರುವುದನ್ನು ಇರುವುದಾಗಿ, ಹಾಗೆ ಅದನ್ನು ತಂದು ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಪ್ರೇರೇಪಣೆ ಆಗುತ್ತೆ. ಅವರ ಸ್ವಪ್ನದಲ್ಲಿ ಕಂಡ ಜಾಗದಲ್ಲಿ ಬಂದು ಶೋಧಿಸಿದಾಗ ಒಂದು ಚೌಕಾಕಾರದ ದೊಡ್ಡ ಗಾತ್ರದ ಕಲ್ಲಿನ ಬಾನಿ ಬೋರಲಾಗಿದ್ದದ್ದು ಕಂಡುಬರುತ್ತೆ. ಅದನ್ನು ತಿರುಗಿಸಿ ನೋಡಿದಾಗ ಒಬ್ಬ ಮನುಷ್ಯನ ಗಾತ್ರದ ಆಂಜನೇಯನ ಶಾಂತ ಮೂರ್ತಿ ಶಿಲಾರೂಪದಲ್ಲಿ ಕಂಗೊಳಿಸುತ್ತೆ. ನಾಲ್ಕೂವರೆ ಅಡಿ ಆಳದ ಕಲ್ಲಿನ ಬಾನಿಯಿಂದ ಭಾರವಾದ ಆರು ಅಡಿ ಎತ್ತರದ ಆ ಶಿಲಾಮೂರ್ತಿಯನ್ನು ಮೇಲೆತ್ತುವಾಗ ಆಕಸ್ಮಿಕವಾಗಿ ಅದರ ನಾಸಿಕಕ್ಕೆ, ಅಂದರೆ ಮೂಗಿನ ಭಾಗಕ್ಕೆ ಪೆಟ್ಟು ತಗುಲಿ ಆ ಮೂರ್ತಿ ಭಿನ್ನ ಆಗುತ್ತೆ. ಈ ಭಿನ್ನ ಮೂರ್ತಿನ ಹೇಗೆ ಪ್ರತಿಷ್ಠಾಪಿಸುವುದು ಎಂದು ಯೋಚಿಸುವಾಗ ಅಲ್ಲಿನ ಹಿರಿಯ ಸನ್ಯಾಸಿಯೊಬ್ಬರು ಉತ್ತರ ಭಾರತದ ಹಿಮಾಚಲ ಪ್ರದೇಶದ ಸಮೀಪ ಗಂಡಕಾ ನದಿಯ ಬಳಿ ಸಿಗುವ ಸಾಲಿಗ್ರಾಮವೊಂದನ್ನು ತಂದು ಈ ಮೂಲ ವಿಗ್ರಹಕ್ಕೆ ಜೋಡಿಸಿ ಅಂತ ಹೇಳ್ತಾರೆ. ಹಾಗೆ ಹಿಮಾಚಲದಿಂದ ತಂದ ಸಾಲಿಗ್ರಾಮವನ್ನು ತಂದು ನಾಸಿಕಕ್ಕೆ ಜೋ ಜೋಡಣೆ ಮಾಡಲಾಗತ್ತೆ. ಮೂಲ ವಿಗ್ರಹನ ಸೂಕ್ಷ್ಮವಾಗಿ ನೋಡಿದ್ರೆ ಈಗಲೂ ಅದರ ವಿಗ್ರಹಕ್ಕೂ ಅದರ ನಾಸಿಕಕ್ಕೂ ಇರುವ ವ್ಯತ್ಯಾಸವನ್ನು ನಾವು ನೋಡ್ಬೋದು. ಇದ್ರ ಜೊತೆಗೆ ತಮ್ಮ ಜಾಗದಲ್ಲೇ ದೇವರ ಪ್ರತಿಷ್ಠಾಪನೆ ಆಗಬೇಕು ಎಂದು ಹುಚ್ಚಪ್ಪ ಒಡೆಯರ್ ಅವರಿಗೆ ಪ್ರೇರೇಪಣೆ ಆಗಿರೋದ್ರಿಂದ ಅವರು ಒಂದು ಷರತ್ತನ್ನು ಹಾಕ್ತಾರೆ. ಈ ದೇವಸ್ಥಾನಕ್ಕೆ ತಮ್ಮ ಹೆಸರೇ ಇಡಬೇಕು ಎಂದು ಹೇಳ್ತಾರೆ. ಅದರಂತೆ ಈ ದೇವಸ್ಥಾನಕ್ಕೆ ಹುಚ್ಚರಾಯಸ್ವಾಮಿ ದೇವಸ್ಥಾನ ಅಂತ ಹೆಸರಿಡಲಾಗಿದೆ. ಆದರೆ ಮೂಲ ವಿಗ್ರಹದ ಹೆಸರು ಭ್ರಾಂತೇಶ ಅಂತ.
Ram Siya Ram Siya Ram Jai Jai Ram. Ram Siya Ram Siya Ram Jai Jai Ram. Ram Siya Ram Siya Ram Jai Jai Ram.